ಈ ಒಂದು ಶ್ರೀಶೈಲ್ ಪಾದಯಾತ್ರೆಗೆ ವಿಶೇಷವಾಗಿ ಈ ಒಂದು ಮರಗಾಲನ್ನ ನಾಲ್ಕು ಫೂಟ್ ಮರಗಾಲನ್ನ ಕಟ್ಕೊಂಡು ಹೊಂಟಿದ್ದಾರೆ. ಈ ಒಂದು ಯಾತ್ರಿಗಳನ್ನ ನಾವು ಒಂದ್ ಮಾತಾಡ್ಸೋಣ ಬನ್ನಿ.
ಹಲೋ, ನಮಸ್ಕಾರ ಸರ್. ರಮೇಶ್ ಸತ್ಯಪ್ಪ ಹತ್ತನೇವರು, ಹೊಸೂರಿಂದ, ರಬಕವಿ ಬನಹಟ್ಟಿ ತಾಲೂಕ್, ಜಿಲ್ಲಾ bagalkot. ಆದ್ರೆ ನಾವು ಹೋಗುದು ಹತ್ತನೇ ವರ್ಷ. ಆದ್ರ ನಾಲ್ಕು ಫೂಟ್ ಒಂದ್ ಇಂಚು ಹತ್ತು ವರ್ಷ ಹತ್ತು ಹೋಗಾಕತ್ತಿ. ಏಳ್ನೂರು ಕಿಲೋಮೀಟರ್ ಇದೆ ಪಾದಯಾತ್ರೆ. ಹಿಂಗೆ ಹೋಗ್ತಾ ಇದ್ದೇವಿ.
ರಬಕವಿ ಹೊಸೂರಿಂದ ಏಳ್ನೂರು ಕಿಲೋಮೀಟರ್ ಇಂದ ಆಂಧ್ರ ಪ್ರದೇಶ ಶ್ರೀಶೈಲ ಇದೆ.
ಸರಿ ಸರ್. ಹಾ,
ಅಲ್ಲಿ ಎಷ್ಟು ದಿವ್ಸಕ್ಕೆ ನೀವು ಶ್ರೀಶೈಲ ಮುಟ್ತೀರಿ?
ಹದಿಮೂರು ಹದಿಮೂರು ದಿವಸ, ಹನ್ನೆರಡು ದಿವಸ ಹೋಗ್ತಿದ್ವಿ ಸರ್.
ಹಾ, ದಿನಂಪ್ರತಿ ಒಂದು ನಲ್ವತ್ತರಿಂದ ಐವತ್ತು ಕಿಲೋಮೀಟರ್ ತಾವು ನಡೀತಾ ಇದ್ರಿ.
ಹಾಂ ಹಾಂ ಸರ್.
ನಾವ್ರ ಗಣೇಶವಾಡಿ ಮತ್ತು ಶಿರ್ಡೋನ್ ರೀ, ತಾಲೂಕಾ ಶಿರೋಳ್, ಡಿಸ್ಟಿಕ್ ಕೊಲ್ಲಾಪುರ, ಮಹಾರಾಷ್ಟ್ರ ರೀ. ಆ, ಜಾಗ ಬಿಟ್ಟು ನೋಡ್ರಿ, ಏಳು ದಿನ ಆಯ್ತು ನೋಡ್ರಿ, ಆರು ಏಳು ದಿನ ಆಯ್ತು ನೋಡ್ರಿ.
ಆರು ಏಳು ದಿನ ಆಯ್ತು. ಇದು kaladagi.
ಹಾ,
ಈ ಕಲಾದಿಗಿಂದ ಎಷ್ಟು ಕಿಲೋಮೀಟರ್ ಆಗ್ಬಹುದು ಈಗ ಹೆಚ್ಚು ಕಡಿಮೆ?
ಒಂದು
ಸುಮಾರು ಒಂದೂರ ಐವತ್ತು ಕಿಲೋಮೀಟರ್ ವರೆಗೂ ಈಗ ನೀವು ಪಾದಯಾತ್ರೆ ನಡೆಸಿದ್ರಿ. ಇನ್ನು ಶ್ರೀಶೈಲ ಎಷ್ಟು ಕಿಲೋಮೀಟರ್ ಐತಿ? ಶ್ರೀಶೈಲ ಶ್ರೀಶೈಲಂ ಹೆಚ್ಚು ಕಡಿಮೆ ಆರ್ನೂರ ಐವತ್ತುವರೆಗೆ, ಇನ್ನೂ ಆರ್ನೂರ ಐವತ್ತು ಕಿಲೋಮೀಟರ್ ಶ್ರೀಶೈಲ ಐತಿ.
ಆರ್ನೂರ ಆರ್ನೂರ
ತಾವು ಪಾದಯಾತ್ರೆ ಎಷ್ಟು ಜನ ಬಂದಿರಿ?
ಇನ್ನವ್ರ ನೋಡಿ ಒಂದ ನಲ್ವತ್ ನಲ್ವತ್ ನಲ್ವತ್ತೈದು
ನಲವತ್ತೈದು ಜನ ಬಂದಿರಿ. ಎಲ್ಲಾ ಇದು ಕರ್ನಾಟಕ ಬಾರ್ಡರ್ ದಿಂದ.
ಹಾ, Karnataka, proper Maharashtra Karnataka border ರೀ.
Karnataka. Okay, thank you.
ಧನ್ಯವಾದ.
Kaladagi ಮಾರ್ಗವಾಗಿ ಆಂಧ್ರ ಪ್ರದೇಶದ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ತೆರಳುವಂತಹ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆಗಳಿಗೆ ಈ kaladagi ಗ್ರಾಮದಲ್ಲಿ ಈ ಒಂದು ಶ್ರೀಶೈಲ ಸೇವಾ ಶ್ರೀಶೈಲ ಮಲ್ಲಿಕಾರ್ಜುನ ಸೇವಾ ಸಮಿತಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತಾದಿಗಳಿಂದ ಈ ಒಂದು ಪಾದಯಾತ್ರೆಗಳಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಬಿಸಿನೀರಿನ ವ್ಯವಸ್ಥೆ ಆಗಿರ್ಬೋದು, ಹಲವಾರು ಮೆಡಿಸಿನ್ ವ್ಯವಸ್ಥೆ ಆಗಿರ್ಬೋದು, ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡ್ಯಾರ ಈ ಒಂದು ಕಲಾದಗಿಯ ಹಣ್ಣು ಬೆಳೆಗಾರರ ವಿದ್ಯಾಸಂಸ್ಥೆಯಲ್ಲಿ.
ತಾವು ಜೋಪಾನವಾಗಿ ಕಾಪಾಡಿಕೊಂಡು ತಮ್ಮ ಪ್ರಯಾಣವನ್ನು ಮುಂದುವರಿಸಬೇಕಾಗಿ ವಿನಂತಿ. ಯಾವತ್ತೂ ತಮ್ಮ ಪ್ರಯಾಣ ಸುಖಕರವಾಗಿರಲಿ.
shegunasi ಯಿಂದ ಬಂದಿರತಕ್ಕಂತಹ ಶ್ರೀಶೈಲ ಮಲ್ಲಿಕಾರ್ಜುನ ಕಂಬಿಯನ್ನ kaladagi ಯ ಹಣ್ಣು ಬೆಳೆಗಾರರ ಒಂದು ವಿದ್ಯಾಸಂಸ್ಥೆಯಲ್ಲಿ ಆವರಣದಲ್ಲಿ ಭಕ್ತಿಪೂರ್ವಕವಾಗಿ ಆ ಕಂಬಿಯನ್ನ ಬರಮಾಡಿಕೊಳ್ಳುವ ದೃಶ್ಯವನ್ನು ತಾವು ಗಮನಿಸಬಹುದು. ಸರಿ ಸರಿ ಸರಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ kaladagi ಯಿಂದ ಹೋಗುವ ಭಕ್ತರಿಗೆ ಆಗ್ಲಿ ಅಥವಾ ಮುಂದೆ ಹಿಂದೆ ಬರ್ತಕ್ಕಂತ ಭಕ್ತರಿಗಾಗ್ಲಿ ಪ್ರತಿಯೊಂದು ವ್ಯವಸ್ಥೆ ಮಾಡುತ್ತಾ ಇದೇ ರೀತಿ ಏನಪ್ಪಾ ಅಂತಂದ್ರ kaladagi ಒಂದೇ ಅಲ್ಲ, ಸಿರ್ಸಾಲ ಮುಟ್ಟೋ ತನಕ ಆರ್ನೂರು ಕಿಲೋಮೀಟರ್ ತನಕನೂ ಕೂಡ ಭಕ್ತರಿಂದ ಇದೇ ರೀತಿ ಏನಪ್ಪಾ ಅನ್ನ ಸಂತರ್ಪಣೆ, ದವಾಖಾನೆ ವ್ಯವಸ್ಥೆ, ಬಿಸಿನೀರಿನ ವ್ಯವಸ್ಥೆ ಎಲ್ಲಾ ತರನು ಮಾಡ್ತಿರ್ತಾರ. ಅದೇ ರೀತಿ ನಮ್ಮ kaladagi ಕೂಡ ನಾವು ಮಾಡ್ಕೋತ ಬಂದೀವಿ.
ಪಾದಯಾತ್ರಿಗಳಿಗೆ ಅಚ್ಚುಕಟ್ಟಾಗಿ ಕೈಕಾಲು ಮುಖ ತೊಳೆದುಕೊಳ್ಳಲು ಬಿಸಿನೀರಿನ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ದೃಶ್ಯ ತಾವು ಗಮನಿಸಬಹುದು.
ನಾವು ಅರಳಿಮಠ ಗ್ರಾಮದಿಂದ ಬಂದೀವ್ರಿ. ವರ್ಷ ಶ್ರೀಶೈಲ ಯಾತ್ರೆಗೆ ಹೋಗ್ತೇವ್ರಿ, ಪಾದಯಾತ್ರೆ ಹೋಗ್ತದ್ರಿ ನಮ್ಮದು. ಇಲ್ಲಿ ಶ್ರೀಶೈಲಕ್ಕೆ ಹೋಗೋದ್ನಾಗ್ರಿ ಇಲ್ಲೇನ್ ಬರ್ತೇವ್ರಲ್ಲ, ಇದ kaladagi ಗ್ರಾಮದಾಗ ಏನ್ ಬರ್ತೇವ್ರಲ್ಲ, ಇಲ್ಲಿ ಬಿಸಿನೀರಿನ ವ್ಯವಸ್ಥೆ ಇಲ್ಲಿ ನೋಡ್ರಿ. ಇಷ್ಟ ಅಂದ್ರ ಕಾಲ ನೋವ, ಕೈ ನೋವ, ಮೈ ನೋವ ಎಷ್ಟು ಆಗ್ಲಿ ಇಲ್ಲಿ ಬಂದು ಬಿಸಿನೀರ್ ವ್ಯವಸ್ಥೆ ಹಗರ್ ಮಾಡಿ ಐಂತ ಅನ್ನದಾಸೋಹ ನಡೀತೈತ್ರಿ. ಎಲ್ಲಾ ತರ ವ್ಯವಸ್ಥೆ ಐತ್ರಿ. ಗುಳಿಗಿ, ಔಷಧಿ, ಡಾಕ್ಟರ ಎಲ್ಲಾ ತರ ಇದರಿ. ಇಲ್ಲಿ ಬಂದವ್ರಿ ಪ್ರತಿ ವರ್ಷ ಇದೇ ತರ ಇರ್ತದ್ರಿ. ಕೆಲವೊಂದ್ ಜಾಗದಾಗ ಹೆಂಗ್ ಇರ್ತದ್ರಿ, ತಣ್ಣೀರ ಇರ್ತದ್ರಿ, ಕೆಲವೊಂದ್ ಜಾಗದಾಗ ನೀರು ಸಿಗಂಗಿಲ್ರಿ. ಆದ್ರೆ ಇಲ್ಲಂತೂ ಎಲ್ಲಾ ತರ ಪಾದಯಾತ್ರೆ ಹೋಗುವಂತ ಭಕ್ತಾದಿಗಳಿಗೆ ಏನ್ ಇರ್ತಕ್ಕಂತ ವ್ಯವಸ್ಥೆ ಬೇಕಲ್ಲ ಅದ್ ಎಲ್ಲಾ ತರ ಐತಿ. ಈ kaladagi ಗ್ರಾಮ ಅನ್ನುವಂಥದ್ದು ಏನೈತ್ರಲ್ಲ, ಇಲ್ಲಿ ಇದು ಒಂದು ಸೌಕರ್ಯ, ಈ ಗ್ರಾಮಸ್ಥರು ಇದೆಲ್ಲ ಮಾಡಿದ್ ಬಹಳ ಚಲೋ ಐತ್ರಿ.
ದೂರದ ಊರಿಂದ ಬಂದಂಥ ಭಕ್ತಾದಿಗಳು ತಮ್ಮ ಮೊಬೈಲ್ಗಳನ್ನು ಚಾರ್ಜ್ ಮಾಡಲಿಕ್ಕೆ ಸಾಕಷ್ಟು ಚಾರ್ಜರ್ ವ್ಯವಸ್ಥೆಯನ್ನು ಕೂಡ, ಪ್ಲಗ್ಗಿನ ವ್ಯವಸ್ಥೆಯನ್ನು ಕೂಡ ಈ ಒಂದು ಆವರಣದಲ್ಲಿ ಮಾಡಲಾಗಿದೆ. ಅದನ್ನು ಗಮನಿಸಬಹುದು ನೀವು. ಸಾಕಷ್ಟು ಪಾದಯಾತ್ರಿಗಳು ತಮ್ಮ ಮೊಬೈಲಿಂದ ಚಾರ್ಜನ್ನು ಮಾಡಿಕೊಳ್ತಿರುವ ದೃಶ್ಯ ನೋಡಬಹುದು. ಸುಡು ಬಿಸಿಲು ಲೆಕ್ಕಿಸದೆ ಪಾದಯಾತ್ರೆಯನ್ನು ಮಾಡಿ ಬಂದಿರತಕ್ಕಂತಹ ಭಕ್ತರಿಗೆ ಕೊಂಚ ಗಿಡದ ತಂಪಾದ ನೆರಳಿನಲ್ಲಿ ವಿಶ್ರಾಂತಿ ಪಡೆದುಕೊಂಡು ಮುಂದೆ ಸಾಗಬಹುದು. ನೋಡಬಹುದು ತಾವು ವಿಶ್ರಾಂತಿಯನ್ನು ಪಡೆದುಕೊಳ್ಳುತ್ತಿರುವ ಭಕ್ತರನ್ನ.
ಈ kaladagi ಗ್ರಾಮಕ್ಕೆ ಈ ಅತಿ ಅಥಣಿಯಿಂದ, shegunasi ಯಿಂದ, ರಾಯಬಾಗದಿಂದ, ಎಂಕ್ ರಬಕವಿ, ಬನಹಟ್ಟಿ, ರಾಂಪುರ, ಎಲ್ಲ ಯಲ್ಲಟ್ಟಿ, ತೇರದಾಳ, ಹೀಗೆ ಹೀಗೆ ಹಲವಾರು ಊರುಗಳಿಂದ, ನೂರಾರು ಊರುಗಳಿಂದ ಬರ್ತಕ್ಕಂತ ಈ ಕಂಬಿ ತಗೊಂಡು ಏನು ಸ್ವಾಮಿಗಳು ಬರ್ತಾರಲ್ಲ, ಅವರಿಗೆಲ್ಲ ಒಂದು ಆಹಾರದ ವ್ಯವಸ್ಥೆ ಆಗಲಿ, ಒಂದು ಬಿಸಿ ನೀರಿನ ಜಳಕದ ವ್ಯವಸ್ಥೆ ಆಗಲಿ, ಹಾಗೂ ಮತ್ತು ಅವರಿಗೆ ಯಾವುದೇ ರೀತಿಯ ಬರೋತ್ನಾಗ ತೊಂದರೆಗಳಾಗಿದ್ರು ಸತಕ ದವಾಖಾನೆ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದ ಮಾಡಿದ್ದಾಗಿದೆ. ಪ್ರತಿಯೊಂದು ಕೂಡ ಸುತ್ತಮುತ್ತಲ ಹಳ್ಳಿಯವರು ಕೂಡಿಕೆಸಿಂದ ಇದನ್ನು ಇಪ್ಪತ್ತೊಂಬತ್ತು ವರ್ಷದಿಂದ ಸದಾಕಾಲ ನಡೆಸಿಕೊಂಡು ಬಂದಿದ್ದಾರೆ.
ಈಗಾಗಲೇ ಸಾಕಷ್ಟು ದೂರಿಂದ ಬಂದಿರತಕ್ಕಂತಹ ಪಾದಯಾತ್ರಿಗಳು ಏನೋ ತಮ್ಮ ಸಣ್ಣ ಪುಟ್ಟ ಗಾಯಗಳಿಗೆ, ಕೈಕಾಲು ನೋವುಗಳಿಗೆ ಕೆಲವೊಂದಿಷ್ಟು ಚಿಕಿತ್ಸೆಯನ್ನು ಉಚಿತವಾಗಿ ಇಲ್ಲಿ ನೀಡ್ತಾ ಇದ್ದಾರೆ ವೈದ್ಯರು. ಅದನ್ನು ಕೂಡ ತಾವು ಗಮನಿಸಬಹುದು. ಅಜರ, ಈಗ ತಾವು ಶ್ರೀಶೈಲ ಪಾದಯಾತ್ರೆ ಪಾದಯಾತ್ರೆ ಕೈಗೊಂಡಿರಿ, kaladagi ಗ್ರಾಮಕ್ಕೆ ಬಂದಿರಿ. ತಾವು ಯಾವೂರಿಂದ ಬಂದಿರಿ, ಎಷ್ಟ್ ದಿವಸ ಆಯ್ತು ಇಲ್ಲಿ ಬರಾಕತ್ತೆ, ಮತ್ತು ಈ ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆ ತಾವು ಎಷ್ಟು ವರ್ಷಗಳಿಂದ ಪಾದಯಾತ್ರೆಯನ್ನ ನಡೆಸುತ್ತಾ ನಡ್ಕೊಂಡು ಬಂದಿರಿ?
ಹದಿನೆಂಟು ವರ್ಷ ಆತ್ರಿ ಬಂದು ಬರಾಕತ್ತಿ, ಹಿಡಕಲದಿಂದ ಶ್ರೀಶೈಲದವರೆಗೆ.
ಆ, ಹಿಡ್ಕಲ್ದಿಂದ ಗೋಕಾಕ್ ರಾಯಬಾಗ್ ತಾಲೂಕಿನಲ್ಲಿ ಬರ್ತಕ್ಕಂತ ಹಿಡ್ಕಲ್ ಗ್ರಾಮದಿಂದ ಶ್ರೀಶೈಲ ಪಾದಯಾತ್ರೆ ಬೆಳಸಕತ್ತಿ ತಾವು ಹದಿನೆಂಟು ವರ್ಷ ಆಯ್ತು.
ಹಾ, ರಾಯಬಾಗ್. ಹಿಡಕಲ್ ಗ್ರಾಮದಿಂದ ಎರಡು ಹದಿನೆಂಟು ವರ್ಷ ಆಯ್ತು.
ಆ ಅಲ್ಲಿಂತ್ರ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ಎಷ್ಟು ಕಿಲೋಮೀಟರ್ ಆಗುತ್ತೆ?
ದೇವ ಏಳ್ನೂರು ಕಿಲೋಮೀಟರ್ ಆಗ್ತದೆ.
ಏಳ್ನೂರು ಕಿಲೋಮೀಟರ್ ತಾವು ಪ್ರತಿ ವರ್ಷ ಪಾದಯಾತ್ರೆ ಬೆಳೆಸ್ತೀರಿ.
ಹಿಡಕಲ್ದಿಂದ ಪಾದಯಾತ್ರೆ ಬರ್ತದೆ.
ಆ, ಸುಮಾರು ಏಳ್ನೂರು ಕಿಲೋಮೀಟರ್ ಅನ್ನ ನೀವು ಎಷ್ಟು ದಿವಸದೊಳಗ ಶ್ರೀಶೈಲ ಮಲ್ಲಯ್ಯನ ದೇವಸ್ಥಾನಕ್ಕೆ ಮುಟ್ತೀರಿ?
ಹದಿಮೂರು ದಿವ್ಸಕ್ಕಂದ್ರೆ ಹೋಗ್ತೀವಿ.
ನಿರಂತರ ಹದಿಮೂರು ದಿವಸಗಳ ಕೂಡ ಕಾಲ ತಾವು ಕಾಲ್ನಡಿಗೆ ಮುಖಾಂತರ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ತಲುಪ್ತೀರಿ.
ಸ್ವಲ್ಪ
ಆ ಮತ್ತ ತಾವು ಆ, ಏನ್ ಹದಿಮೂರು ದಿನಗಳ ಕಾಲ ನಿರಂತರವಾಗಿ ನಡೀತಾ ನಡೀತಾ ಇದ್ರಿ. ಆ ದಾರಿಯಲ್ಲಿ ತಮಗ ಏನಾರ ತೊಂದರೆಗಳು ಆಗಿದ್ರೆ ಏನೇನ್ ಆಗ್ಯಾವ ತಮ್ಮ ಅನುಭವ ಹೇಳ್ರಿ.
ಇಂಥ ಅನುಭವ ಇರ್ರಿ, ಮಲ್ಲಯ್ಯಪ್ಪಂದ ಎಲ್ಲ ಪಾರ್ ಮಾಡ್ತಾನ.
ಎಲ್ಲಾ ಶ್ರೀಶೈಲ ಮಲ್ಲಿಕಾರ್ಜುನ ಆ ಒಂದ್ ಮಲ್ಲಯ್ಯನ ಮ್ಯಾಗ ಭಾರ ಹಾಕಿರಿ, ಭಾರ ಹಾಕೊಂಡ್ ಹೇಳ್ಕೊಂಡ್ರಿ. ಮತ್ ಇನ್ನೊಂದು, ತಮ್ಮ ವಯಸ್ಸಿಗೆ ಎಷ್ಟು ನಡೀತಾವು?
ಅರವತ್ತೈದು ರೀ.
ಅರವತ್ತೈದು ವಯಸ್ಸು. ಈಗ ತಮಗ ಅರವತ್ತೈದು ವಯಸ್ಸಿದ್ರು ಕೂಡ ಆ ಸುಮಾರು ಏಳ್ನೂರು ಕಿಲೋಮೀಟರ್ ವರೆಗೂ ಆ ತಮ್ಮ ಹಿಡಕಲ್ ಗ್ರಾಮದಿಂದ ಆಂಧ್ರ ಪ್ರದೇಶದ ಶ್ರೀಶೈಲ ಮಲ್ಲಿಕಾರ್ಜುನ ಶ್ರೀಶೈಲಂ ದೇವಸ್ಥಾನಕ್ಕ ತಾವು ಕಾಲ್ನಡಿಗೆಯಿಂದ ನಡೀತಾ ಇದ್ದೀರಿ. ಅದ ಒಂದು ಹೆಮ್ಮೆಯ ವಿಷಯ. ಅರವತ್ತೈದು ವಯಸ್ಸಾದ್ರೂ ಕೂಡ ಇನ್ನು ಯುವಕರಂತೆ ತಾವು ನಡೀತಾ ಇದ್ದೀರಿ.
ಈ ಒಂದು ಶ್ರೀಶೈಲ ಮಲ್ಲಯ್ಯನ ದೇವಸ್ಥಾನಕ್ಕೆ ಹೋಗುವಂಥ ಪಾದಯಾತ್ರಿಗಳಿಗೆ ಊಟದ ವ್ಯವಸ್ಥೆಕ್ಕಾಗಿ ತರಕಾರಿಗಳನ್ನು ಹೆಚ್ಚುವುದಾಗಿರ್ಬೋದು, ಹೀಗೆ ಹಲವಾರು ಕೆಲಸಗಳನ್ನು ತಯಾರು ಮಾಡಲಿಕ್ಕೆ ಈ kaladagi ಗ್ರಾಮದ ಭಕ್ತರು ಹಾಗೂ ಸುತ್ತಮುತ್ತ ಗ್ರಾಮದ ಭಕ್ತರು ಈ ಒಂದು ಕ ತರಕಾರಿ ಹೆಚ್ಚುವುದಾಗಿರ್ಬೋದು, ಹಲವಾರು ಕೆಲಸಗಳಲ್ಲಿ ನಿರತರಾಗಿರೋದನ್ನು ಈ ಒಂದು ದೃಶ್ಯದಲ್ಲಿ ತಾವು ಗಮನಿಸಬಹುದು. ಮಹಿಳೆಯರು ಈ ಒಂದು ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಲಕ್ಷಾಂತರ ಪಾದಯಾತ್ರಿಗಳಿಗೆ ಊಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ kaladagi ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಮಲ್ಲಯ್ಯನ ಭಕ್ತಾದಿಗಳು ಈ ಒಂದು ಪ್ರಸಾದದ ಊಟದ ವ್ಯವಸ್ಥೆಯನ್ನು ಮಾಡುವಂಥ ದೃಶ್ಯ ಸೊಗಸಾಗಿ ಎಲ್ಲರೂ ಒಟ್ಟಾಗಿ ಈ ಒಂದು ಅವರ ಸೇವೆಯನ್ನು ಮಾಡುವಂಥ ದೃಶ್ಯವನ್ನು ತಾವು ನೋಡ್ಬೋದು. kaladagi ಗ್ರಾಮದವರು ಹಾಗೂ ಸುತ್ತಮುತ್ತ ಗ್ರಾಮದವರು ಸೇರಿಕೊಂಡು ಶ್ರೀಶೈಲ ಮಲ್ಲಿಕಾರ್ಜುನ ಸೇವಾ ಸಮಿತಿ ಮಾಡಿ ಈ ಥರ ಪಾದಯಾತ್ರಿಗಳಿಗೆ ಈ ಒಂದು ಸೇವೆಯನ್ನು ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳಿಂದ ಮಾಡುತ್ತಾ ಬಂದಿದ್ದಾರೆ ಅಂತ ಹೇಳಿ ಇಲ್ಲಿ ಹಿರಿಯರ ಮುಖಾಂತರ ತಿಳಿದು ಬಂತು.
ಪ್ರತಿಯೊಬ್ಬ ತಂದೆಯ ಗುರುಗಳು ತಂದೆ ಗುರುವ ಸಾಕಿನ್ ಕೋಳಿಗುಡ್ಡ ಇವರು ಕೂಡ ಇಲ್ಲ ಮೈಕ್ ಹತ್ರ ಬರಬೇಕು. ಸತ್ತಿನವರ ನಿಮಗಾಗಿ ಗಂಗವ್ವ ತೆನವಾಡ್ ಸಾಕಿ ಶಿರೂರು ಮೈಕ್ ಹತ್ರ ಬರಬೇಕಾಗಿ ವಿನಂತಿ. ನಿಮ್ಮ ಬ್ಯಾಗನ್ನ ತೆಗೆದುಕೊಂಡು ಇಲ್ಲಿ ಬಂದಿರ್ತಾರೆ, ದಯಮಾಡಿ ಇವ್ರಿಗೆ ಭೇಟಿ ಆಗ್ಬೇಕು ತಮ್ಮ ಇರೋನವ್ರಿಗೆ. ನೀರಿನ ನಳ ಯಾರು ಬಂದ್ ಮಾಡಬೇಡ್ರಿ ದಯಮಾಡಿ.
ಇಲ್ಲಿ ದೂರಿಂದ ಬಂದಿರತಕ್ಕಂತಹ ಕೆಲ ಪಾದ ಪಾದಯಾತ್ರಿಗಳು ವಸ್ತಿ ಇದ್ದು ಊಟವನ್ನು ಮುಗಿಸ್ಕೊಂಡು ಬೆಳಗ್ಗೆ ಶ್ರೀಶೈಲ ಪಾದಯಾತ್ರೆಗೆ ಪಾದಯಾತ್ರೆ ಬೆಳೆಸ್ತಾರೆ.
ನಿಮ್ಮ ಬ್ಯಾಗ್ ತಗೊಂಡು ಬಂದು ಇಲ್ಲ ನಿಂತಿರ್ತಾರೆ ಮೈಕ್ ಹತ್ರ, ದಯಮಾಡಿ ಬರ್ಬೇಕ್ರಿ.
ಕೆಲವೊಂದಿಷ್ಟು ಭಕ್ತಾದಿಗಳು ರಾತ್ರಿ ಊಟವನ್ನು ಮುಗಿಸಿಕೊಂಡು ಮುಂದೆ ಪಾದಯಾತ್ರೆ ಬೆಳೆಸ್ತಾರೆ. ಹೀಗೆ ಸಾಕಷ್ಟು ಲಕ್ಷಾಂತರ ಭಕ್ತಾದಿಗಳು ಈ ಒಂದು ಶ್ರೀಶೈಲಕ್ಕೆ ಪಾದಯಾತ್ರೆ ಬೆಳೆಸುವಂಥ ಒಂದು ಮಾರ್ಗದಲ್ಲಿ kaladagi ಗ್ರಾಮದಾಗ ಈ ಥರ ಒಂದು ವಸತಿಯನ್ನು ಇದ್ದುಕೊಂಡು ಊಟೋಪಚಾರವನ್ನು ಮುಗಿಸ್ಕೊಂಡು ತಾವು ಶ್ರೀಶೈಲಕ್ಕೆ ತೆರಳ್ತಾರೆ.
ಶ್ರೀಶೈಲ ಪಾದಯಾತ್ರಿ ಯಾತ್ರಿಗಳು ಚಿಮ್ಮಡ ಗ್ರಾಮದ ಯುವಕರ ನಮ್ ಜೊತೆ ಅದಾರ. ಈಗ ಆ ಪಾದಯಾತ್ರೆಯ ಬಗ್ಗೆ ಒಂದ್ ನಾಲ್ಕು ಅವರ ಅನುಭವನ ಹಂಚ್ಕೋತಾರ.
ಮಾತಾಡೋಣ ಸರ್.
ಮಾತಾಡ
ಸರ, ನನ್ನ ಹೆಸರ ಪ್ರವೀಣ್ ಅಂತಾರೆ.
ಸ್ವಾತ್ಲೆ ಮಾತಾಡ.
ನಾನು ಚಿಮ್ಮಡ ಗ್ರಾಮದವರು.
ಚಿಮ್ಮಡ ಗ್ರಾಮದ
ಚಿಮ್ಮಡ ಗ್ರಾಮದವರು. ನಾವು ಆ ಶ್ರೀಶೈಲ ಪಾದಯಾತ್ರೆ ಮಾಡ್ತಿದ್ದೀವಿ.
ಎಷ್ಟು ವರ್ಷ ಆಯ್ತು ನೀವು ಪಾದಯಾತ್ರೆ ಮಾಡಕತ್ತೆ?
ಸರ್, ನಂದು ಏಳನೇ ವರ್ಷ ಸರ್ ಅದ.
ಏಳನೇ ವರ್ಷ.
ಏಳನೇ ವರ್ಷ ಸರ್.
ಚಿಮ್ಮಡ ಗ್ರಾಮದಿಂದ ಪ್ರತಿ ವರ್ಷ ತಪ್ಪದೆ ನೀವು ಪಾದಯಾತ್ರೆ ಮಾಡ್ರಿ.
ಇಲ್ಲ ಸರ್, ಈಗ ಆರು ವರ್ಷ ಹೋಗಿದ್ದೆ ಸರ್. ಈಗ ಎರಡು ವರ್ಷ ಬಿಟ್ಟು ಇದು ಹೋಗೋದು ಏಳನೇ ವರ್ಷ ಸರ್.
ಮತ್ ಏಳನೇ ವರ್ಷ.
ಏಳನೇ ವರ್ಷ ಸರ್.
ನಿಮಗ ಅನುಭವ ಹೆಂಗೈತಿ?
ಆ ಅನುಭವ ಐತೆ ಸರ್.
ಮತ್ತ ಚಿಮ್ಮಡ ಗ್ರಾಮದಿಂದ ಶ್ರೀಶೈಲ ಆಂಧ್ರ ಪ್ರದೇಶ ಎಷ್ಟ್ ಕಿಲೋಮೀಟರ್ ಆಗತ್ತ?
ಈ ಏಳ್ನೂರು ಕಿಲೋಮೀಟರ್ ಆಗುತ್ತೆ ಸರ್. ಸರ್, ನಾವು ಒಂದು ಹನ್ನೆರಡು ಹದಿಮೂರು ದಿನ ಹೋಗ್ಬೋದು ಸರ್.
ಹನ್ನೆರಡು ಹದಿಮೂರು ದಿನಕ್ಕ ಶ್ರೀಶೈಲ ತಲುಪ್ತೀರಿ.
ಹಾಂ, ಹೋಗ್ಬೋದು ಹೋಗ್ಬೋದು ಸರ್.
ಪ್ರತಿ ಹೋಗುವ ಮಾರ್ಗನ್ಯಾಗ ನೀವು ಕೆಲವಷ್ಟು ಗ್ರಾಮದಾಗ ವಸತಿಯನ್ನ ಇರ್ಬೇಕಾಕತಿ, ಮತ್ತ ಅಲ್ಲಿ ಊಟದ ವ್ಯವಸ್ಥೆ ಐತಿ, ತಾವ್ ಹೆಂಗ್ ಮಾಡ್ತೀರಿ?
ಹ್ಞೂ ರೀ ಸರ್. ಹಾ ಸರ್, ವಸ್ತಿ ಸರ ಪ್ರತಿಯೊಂದು ತವದಲ್ಲಿ ಊಟದ ವ್ಯವಸ್ಥೆ ಎಲ್ಲಾ ರೀತಿ ಚಲೋ ಅನುಭವ ಐತೆ. ಎಲ್ಲಾ ತರನು ರೀತಿ ಚಲೋ ಮಾಡತ್ತಾರ ಸರ.
ಎಲ್ಲಾ ಕಡೆನು
ಆದ್ರೂನು ನಮ್ಮಲ್ಲಿ ಒಂದ್ ಒಂದ್ ತಡ ಒಂದ್ ಐತ್ರಿ ಸರ. ಒಂದ್ ಮೂರ್ ತಾವದಲ್ಲಿ ಈ ಕಲಾದಿ ಗ್ರಾಮ ಅನ್ರಿ, ಶಿರೂರು ಗ್ರಾಮ ಅನ್ರಿ, ಶಿರೂರು ಗ್ರಾಮ ರೀ, ಒಂದ್ ಅಲ್ಲಿ ಹೈವೇ ದಾಟಿ ಒಂದ್ ಗ್ರಾಮ ಅನ್- ಒಂದ್ ತಡದಲ್ಲಿ ವ್ಯವಸ್ಥೆ ಅಗದಿ ಅನುಭವ ಐತೆ.
ಕಲಾದಿಗಳು, ಶಿರೂರು, ಹಾ
ಆದ್ರೆ ಈ ಕಲಾದಿ ಗ್ರಾಮ ಅಂತ ಏನಾಯ್ತಿಲ್ಲ ಸರ, ಇಲ್ಲಿ ನಮ್ಮಲ್ಲಿ ನಾವು ಬಂದ್ಗಳೆ ಕಾಲ ನೂರಕ್ಕ ಬಿಸಿನೀರ್ ಆಯ್ತು.
ಹಾ ಬಿಸಿನೀರ್ ವ್ಯವಸ್ಥೆ,
ಹಾ, ಬಿಸಿನೀರ್ ವ್ಯವಸ್ಥೆ ಸರ, ಊಟದ ವ್ಯವಸ್ಥೆ ಆಯ್ತು ಸರ, ಈ ಮೆಡಿಕೆ ಮೆಡಿಸಿನ್ ಸರ, ಅಗದಿ ಇಲ್ಲಿ ವ್ಯವಸ್ಥೆ ಗ್ರೌಂಡ್ ಐತ್ರಿ, ಸಾಲಿ ಗ್ರೌಂಡ್, ಮಲ್ಕೊಳಕ ಎಲ್ಲಾ ತರ ವ್ಯವಸ್ಥೆ ಚಲೋ ಐತ್ರಿ.
ಊಟದ ವ್ಯವಸ್ಥೆ ಆಗಿರ್ಬೋದು, ಹಾ ಮೆಡಿಸಿನ್, ಹಾ ನೆರಳಿನ ವ್ಯವಸ್ಥೆ ಎಲ್ಲವೂ ಸೂಕ್ತ ಐತಿ.
ಎಲ್ಲಾ ತರ ವ್ಯವಸ್ಥೆ ಐತಿ ಸರ್.
ಅಗ್ದಿ ಆರಾಮ್ ಸರ.
ಯಾಕಂದ್ರೆ ಸುಡು ಸುಡು ಬಿಸಿಲಾಗ ಬಂದಿರ್ತೀರಿ,
ಸರ ಇಷ್ಟ ನಾವು ಇಲ್ಲಿ ಸಿರ್ಸಲ್ಕ್ ಹೋಗ್ಬೇಕಾರು ಈ ಗ್ರಾಮದಂಗ ಎಲ್ಲೂ ಆಗಲ್ಲ ಸರ.
ಆ ವ್ಯವಸ್ಥೆ ಎಲ್ಲಿ ನೋಡಿಲ್ಲ ಅಂತ ಅನಸ್ತತಿ.
ಎಲ್ಲಿ ಇಲ್ಲ ಸರ್, ಇಲ್ಲ ಆಗಲ್ಲ.
ಯಾಕಂದ್ರೆ ನೀವು ಏಳು ವರ್ಷ ಆತ್ ಹೋಗಾಕತ್ತೆ, ಎಲ್ಲಾ ಕಡೆ ನೋಡಿರಿ.
ಇಲ್ಲ ಇಲ್ಲ, ಆಗೈತೆ ಸರ್, ಆಗೈತೆ ನೋಡಿ ಸರ್ ಸರ್
ಶ್ರೀಶೈಲ ಮುಟ್ಟುವರೆಗೂನು ಊಟದ ವ್ಯವಸ್ಥೆ ಐತಿ, ಎಲ್ಲಾ ಭಕ್ತರು ಸಾಕಷ್ಟು ಮಾಡಿರ್ತಾರ.
ಇಲ್ಲ ಇಲ್ಲ ಸರ್, ಐತೆ ಐತೆ ಸರ್ ಸರ್ ಇಲ್ಲ ಇಲ್ಲ, ಈ ತರ ವ್ಯವಸ್ಥೆ ಯಾ ಗ್ರಾಮದಾಗ ಹಾಕ್ತಾರೆ, ಎಲ್ಲಾರು ಅನ್ನ ಪ್ರಸಾದ ಮಾಡ್ತಾರೆ ಸರ್, ಮಾಡ್ತಾರೆ.
ಆದ್ರ ಈ ತರ ವ್ಯವಸ್ಥೆ ಎಲ್ಲಿ ಎಲ್ಲಾರು ಊಟದ ವ್ಯವಸ್ಥೆ ಇರ್ತೈತಿ.
ಈ ನಾವ್ ಏನ್ ಬೇಕೋ ಎಲ್ಲಾರು ಮಾಡಿ ಕೊಡತ್ತಾರ ಸರ್.
ಇಲ್ಲಿ ಸ್ಥಳಾವಕಾಶ ಚಲೋ ಐತಿ.
ಆದ್ರ ಈ ತರ ಒಂದ್ ಇಲ್ಲಿ ಬಂದ್ವಿ ಅಂದ್ರೆ ವಸ್ತು ಇತ್ತು ಅಂದ್ರೆ ನಮ್ ತರ ಎಲ್ಲಾ ರೀತಿ ಅನುಕೂಲ ಐತೆ ಸರ್. Okay sir, okay sir.
okay, ಧನ್ಯವಾದಗಳು Sir. ತಮ್ಮದು ಯಾವ ಊರು, ಎಲ್ಲಿಂತ್ರ ಬಂದಿರಿ, ಈಗ ಅದನ್ನ ತಮ್ಮ ಬಗ್ಗೆ ಹೇಳ್ರಲ್ಲ.
ಈಗ ನಾವು ಚುಂಬುಡ್ರಿ.
ಮ- ಜಮಖಂಡಿ ತಾಲೂಕು ಚಿಮ್ಮಡದಿಂದ ಬಂದಿರಿ.
ಹಾಂ ಹಾಂ, ಚುಂಬುಡ್ರಿ.
ಇದು ತಾವು ಏನ ಇದನ್ನ ಹೊತ್ಕೊಂಡ್ರಿ?
ಇದು ಅಕ್ಕಿ ಚೀಲ ರೀ.
ಎಷ್ಟ್ ಕೆಜಿ ಐತಿ?
ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ಕೆಜಿ ಅಕ್ಕಿಯನ್ನ ಈ ಒಂದ್ ಹೊತ್ಕೊಂಡು ಪಾದಯಾತ್ರೆ ಮುಖಾಂತರ ಶ್ರೀಶೈಲಕ್ಕೆ ತೆರಳ್ತೀರಿ.
ಹಾಂ, ಪಾದಯಾತ್ರೆ ಸಿರ್ಸಲ್ಕ್ ಹೋಗೋದು ರೀ.
ತಮ್ಮ ಹೆಸರು?
ತಮ್ಮ ನಮ್ಮ ಹೆಸರು ರವಿ ರೀ.
ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಪಾದಯಾತ್ರೆ ಮುಖಾಂತರ ತೆರಳುವಂತಹ ಎಲ್ಲ ಭಕ್ತಾದಿಗಳಿಗೂ ನಮ್ಮ badukina bhandara ಯೂಟ್ಯೂಬ್ ಚಾನಲ್ ವತಿಯಿಂದ ಶುಭವನ್ನು ಹರಿಸ್ತೇನೆ. ಒಳ್ಳೆಯದಾಗಲಿ, ಶ್ರೀಶೈಲ ಮಲ್ಲಿಕಾರ್ಜುನ ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೂ ಮೂರು ದಿನಗಳ ಕಾಲ ಈ ಒಂದು ಊಟೋಪಚಾರವನ್ನು ಮಾಡಿರ್ತಕ್ಕಂತಹ ಈ ಒಂದು ಸಮಿತಿಯವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.